ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಇವತ್ತಿನ ನನ್ನ ಒಂದು ಸ್ಪೆಷಲ್ ಸಣ್ಣ ವಿಡಿಯೋ ನೆಲನಲ್ಲಿ ಹಾಗೂ ಬಿಲ್ಪತ್ರೆ ಎಲೆಯ ಒಂದು ಕಷಾಯ. ನೋಡಿ, ನಮ್ಮ ಮನೆಯಲ್ಲೇ ಬೆಳೆದಿರುವಂಥ ನೆಲನಲ್ಲಿ ಒಂದಿಷ್ಟು ಒಂದು 2 ಕುಡಿ ಕಿತ್ತಿದ್ದೀನಿ, ಹಾಗೆ ಒಂದು ಬಿಲ್ಪತ್ರೆ ಎಲೆ. ಯಾಕೆ ಇದನ್ನೆಲ್ಲ ನಾವು ಎಷ್ಟು ಕುಡಿಬೇಕು? ಇದ್ದಿದ್ದೆಲ್ಲ ಆಹಾರದ ಬಗ್ಗೆ ಹೇಳ್ತಾ ಹೋದರೆ ನಾವು ಎಷ್ಟು ಕುಡಿಬೇಕು? ಹೌದು, ಒಳ್ಳೆಯದು, ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಒಳ್ಳೆಯದು ಅಂತ ಎಲ್ಲ ಹಾಕ್ಕೊಂಡಿರ್ತೀವಿ. ಎಷ್ಟೋ ಗಿಡಗಳು ಸುಮ್ಮನೆ ಎಲೆ ಉದ್ರಿ ವೇಸ್ಟ್ ಮಾಡ್ತಾ ಇರ್ತೀವಿ. ಅದು ಒಳ್ಳೇದಂತ ಗೊತ್ತಿದ್ದರೂ ನಾವು ಸ್ವಲ್ಪ ಅಸಡ್ಡೆ ಮಾಡ್ತೀವಿ. ಯಾವುದೋ ಒಂದು ದೇಹದಲ್ಲಿರುವ ನೂರಾರು ನರನಾಡಿಗೆ ಯಾವುದೋ ಒಂದು ನರನಾಡಿಗೆ ಒಳ್ಳೆಯದಾಗುತ್ತೆ. ಪದೇ ಪದೇ ಟೀ ಕಾಫಿನೇ ಕುಡಿತಾ ಇರೋದ್ರಿಂದ ಒಂದು ಹೊತ್ತು ಟೀ ಕಾಫಿ ಕುಡಿದು ಮಧ್ಯ ಮಧ್ಯ ಈ ಥರ ಕಷಾಯಗಳನ್ನು ಕುಡಿಯೋದ್ರಿಂದ ದೇಹಕ್ಕೆ ಒಂದು ಇಮ್ಯುನಿಟಿ, ಮತ್ತು ಏನು ಕೆಲವು ನರದೋಷಗಳು, ದೌರ್ಬಲ್ಯಗಳು, ನರ ಹಿಡಿಯೋದು ಯಾವುದೋ ಒಂದಕ್ಕಾಗುತ್ತೆ. ಇದು ನಮಗೆ ಒಂದು ಪ್ರಕೃತಿಲೇ ಸಿಕ್ಕಿರುವಂಥ ವರ ಅಂತ ಹೇಳ್ಬೋದು. ಈ ನೆಲನಲ್ಲಿ ನಾವೇನು ತಂದು ಹಚ್ಚೋದಲ್ಲ, ಅದದಾಗೆ ಹುಟ್ಟುತ್ತೆ. ಹಾಗೆ ಬಿಲ್ಪತ್ರೆ ಕೂಡ ಒಂದು ಸಣ್ಣ ಗಿಡ ಹಾಕ್ಕೊಂಡ್ರೂ ಸಾಕು, ನೀವು ಒಂದು ಬಿಲ್ಪತ್ರೆ ಹಣ್ಣು ಹಾಕ್ಕೊಂಡ್ರೂ ಬರುತ್ತೆ. ಈಗ ನನಗಂತೂ ಅದು ಇದು ಕಷಾಯನ ಕುಡಿತಾ ಇರಬೇಕು. ನಮ್ಮ ಮನೇಲಿ ಹಾಗೆ ಹೇಳ್ತಾರೆ, ಸೊಪ್ಪು ಸದೆ ಎಲ್ಲ ಹಾಕಿ ಆ ಕಷಾಯ ಕುಡೀರಿ, ಈ ಕಷಾಯ ಕುಡೀರಿ ಅಂತ. ನಮ್ಗೆ ಯಾಕೆ ಭಾರಿ ಜೀವ ತಿನ್ನಬೇಡ ಅಂತ ಹೇಳ್ತಿರ್ತಾರೆ ನಮ್ಮ ಮಗನೂ ನಮ್ಮ ಮನೆಯವರೆಲ್ಲ. ಇಲ್ಲ ಇಲ್ಲ, ಒಂದು ಸ್ವಲ್ಪನಾದರೂ ಕುಡಿಬೇಕು ನೀವು, ಯಾಕಂದರೆ ನಿಮ್ಮದೆಲ್ಲ ಆರೋಗ್ಯ ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ. ನಾನು ಬಿಡಿ ಕುಡ್ದೇ ಕುಡಿತೀನಿ, ನಾನು ಇವೆಲ್ಲ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಯಾಕಂದರೆ ಗಿಡ ಬೆಳೆಸೋಳು ನಾನೇ, ಕಷಾಯ ಮಾಡೋಳು ನಾನೇ, ಇದ್ರದ್ದು ಇಂಪಾರ್ಟೆನ್ಸ್ ಏನು ಅಂತ ತಿಳ್ಕೊಳ್ಳೋಳು ನಾನೇ. ಆದರೆ ನೀವೆಲ್ಲ ಒಂದು ಸ್ವಲ್ಪನಾದರೂ ಕುಡಿಬೇಕು ಅಂತ ನಾನು ಒತ್ತಾಯಿಸಿದ ಆದರೂ ಕೊಟ್ಟೆ ಕೊಡ್ತೀನಿ. ಹಾಗೆ ಜೋನೆ ಬೆಲ್ಲ ಇರುತ್ತೆ ನೋಡಿ, ಇದು ಜೋನೆ ಬೆಲ್ಲ ಅಂತೂ ಒಳ್ಳೆ ಚಾಕ್ಲೇಟ್ ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದೆರಡು ಇವಾಗ ಒಂದು ಲೋಟ ನೀರಿಟ್ಕೊಂಡಿದ್ದೀನಿ. ತುಂಬ ತುಂಬ ಏನು ದೊಡ್ಡ ದೊಡ್ಡ ಲೋಟದಲ್ಲಿ ಕುಡಿಬೇಕು ಅಂತ ಇಲ್ಲ, ಕುಡಿತೀನಿ ನಾನು. ಇವರಿಗೆಲ್ಲರಿಗೂ ಒಂದು ಸ್ವಲ್ಪ ನಾನು ಒತ್ತಾಯ ಮಾಡೋದಕ್ಕೆ ಒಂದು ಕಾಲು ಲೋಟ ಅರ್ಧ ಲೋಟ ಕುಡಿತಾರೆ. ಕುಡ್ದಷ್ಟು ಕುಡೀರಿ, ಹೊಟ್ಟೆಗೆ ಹೋದಷ್ಟು ಹೋಗಲಿ ಅಂತ ಹೇಳಿ. ನೋಡಿ, ನೆಲನಲ್ಲಿ ಮಹತ್ವ ಎಲ್ಲರಿಗೂ ಗೊತ್ತಿದೆ. ಈ ಇದಾದಮೇಲಂತೂ ಎಂಥದ್ದು ಕೊರೋನಾ ಆದಮೇಲಂತೂ ಎಲ್ಲ ನೆಲನಲ್ಲಿ ಹುಡುಕಿ ಹುಡುಕಿ ಅದರದ್ದು ಕಷಾಯ ಮಾಡಿ ಕುಡ್ದಿದ್ದಾರೆ. ವೈರಾಣುಗಳಿಗಾಗಲಿ, ಮತ್ತು ಏನೋ ಕೆಲವು ಸಲ ಅತಿ ಉಷ್ಣದಿಂದ ಮತ್ತಿನ್ನೇನೋ ತೊಂದರೆಯಿಂದ ಜಾಂಡೀಸ್ ಬರೋಂಥದ್ದು. ಜಾಂಡೀಸಿಗೆ ಆಯುರ್ವೇದ ಪಂಡಿತರು ಕೊಡೋದೇ ನೆಲನಲ್ಲಿದು. 15 ದಿನ ನೆಲನಲ್ಲಿ ಪುಡಿನೇ ಮಜ್ಜಿಗೆಲ್ಲಿ ಹಾಕ್ಕೊಂಡು ಕುಡಿಯೋಕೆ ಹೇಳೋದು. ಹಾಗಂತ ಜಾಂಡೀಸಿಗೆ ಮಾತ್ರ ಅಂತಲ್ಲ, ಬೇರೆ ಬೇರೆ ಇದಕ್ಕೂ ಇದೇನು ನಿಷೇಧ ಅಲ್ಲ, ಇಂಥದ್ದು ಕುಡಿಬಾರ್ದು ಅಂಥದ್ದು ಕುಡಿಬಾರ್ದು ಅಂತ. ಮಧ್ಯ ಮಧ್ಯದಲ್ಲಿ ವಾರದಲ್ಲೇ ಒಂದು ಸಲ, 2 ಸಲ, 3 ಸಲ ನಾವು ಇಂಥ ಕಷಾಯಾದಿಗಳನ್ನು, ನಾನಾ ಥರ ಕಷಾಯಾದಿಗಳನ್ನು ಕುಡಿತಿದ್ರೆ ನಮಗೆ ಒಂದು ದೇಹಕ್ಕೆ ಪುನಶ್ಚೇತನ ಉಂಟಾಗುತ್ತೆ, ಮತ್ತು ಬರೋಂಥ ಕಾಯಿಲೆ ಕಸಾಲೆಗಳು ಅವಾಯ್ಡ್ ಆಗುತ್ತೆ ಅಂತ ಹೇಳ್ತಾ ನೋಡಿ ಇವಾಗ ಒಂದು ಲೋಟ ನೀರು ಇದೆ, ನನ್ನ ಕಷಾಯದ ಪಾತ್ರೆ, ಪುಟ್ಟು ಪಾತ್ರೆ ಇದು. ಇದಕ್ಕೆ ನಾನು ಇವಾಗ ಇಲ್ಲಿ ಏನು ತೋರಿಸಿದ್ದೀನಲ್ಲ ಇದನ್ನು ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ತುಂಡು ತುಂಡು ಮಾಡಿ ಹಾಕ್ಕೊಂಬಿಟ್ಟು ಒಂದು 2 ನಿಮಿಷ ಕುದಿಸ್ತೀನಿ. ಈ ಬೆಲ್ಲ ಸಮೇತ, ಈ ಜೋನೆ ಬೆಲ್ಲ ಸಮೇತ ಹಾಕಿ ಕುದಿಸ್ತೀನಿ. ನೋಡಿ ವೀಕ್ಷಕರೇ, ಚೆನ್ನಾಗಿ ಕುದೀತು ಇದು. ಈಗ ನಾನು ಇದನ್ನು ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಡ್ತೀನಿ. ಈ ಪ್ಲೇಟ್ ಮುಚ್ಚಿ 1 ನಿಮಿಷ ಬಿಟ್ಟರೆ ಇದ್ರ ಮೇಲೆ ಅದು ಚೆನ್ನಾಗಿ ಎಲ್ಲ ಬಿಟ್ಕೊಳ್ಳೋದು ಬಿಸಿಗೆ ರಸ. ತಕ್ಷಣ ಸೋಸಕ್ಕೆ ಹೋಗ್ಬಾರ್ದು, 1 ನಿಮಿಷ ಬಿಡಬೇಕು. ನೋಡಿ ವೀಕ್ಷಕರೇ, ಈಗ ಸೋಸಿದ್ದೀನಿ. ಇದಕ್ಕೆ ನಾನು ಆಗಲೇ ತೋರಿಸಿದಂಥ ಬೆಲ್ಲ ಕೂಡ ಹಾಕಿದ್ದೀನಿ. ನೋಡಿ, ಈ ಸೊಪ್ಪು ಹೀಗೆ ಎಲ್ಲ ಬೆಂದಿರುತ್ತೆ ಚೆನ್ನಾಗೆ. ನಾನು ಸ್ವಲ್ಪ ಹೀಗೆ ಕುಡಿಯಲ್ಲ, ಇದರಲ್ಲಿ ಒಂದು ಸ್ವಲ್ಪ ಕಾಲು ಭಾಗ ಕೊಟ್ಟಿದ್ದೀನಿ. ನಾನು ಏನೇ ಮಾಡಿದ್ರು ನನಗೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಳೇಬೇಕು, ಇಲ್ಲಾಂದರೆ ಸೇರಲ್ಲ ನನಗೆ. ಕಡು ಕಪ್ಪಿರುತ್ತೆ ಅಥವಾ ಏನೇ ಆಗಲಿ ನಾನು ಒಂದು ಸ್ವಲ್ಪ ಹಾಲು ಹಾಕಿ ಸೇರಿಸ್ಕೊಂಡು ಕುಡಿತೀನಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನೆಲನಲ್ಲಿ ಹಾಗೂ ಬಿಲ್ಪತ್ರೆಯ ಒಂದು ವಿಶೇಷ ಕಷಾಯ ಅಂತ ಹೇಳಿ ನೀವು ಯಾಕೆ ಮಾಡಿ ಕುಡಿಬಾರ್ದು? ಧನ್ಯವಾದಗಳು. Thank you.